ಬಿಡುಗಡೆ, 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 ಇನ್ನು ಪಾಪದಿಂದ ಬಿಡುಗಡೆ. ಯೇಸುವ ನಂಬಿ ನಡೆವ ಎಲ್ಲರಿಗೂ ಸರ್ವ ಪಾಪದಿಂದ ಬಿಡುಗಡೆ. ಯೇಸುವ ನಂಬಿ ನಡೆವ ಎಲ್ಲರಿಗೂ ಸರ್ವ ಪಾಪದಿಂದ ಬಿಡುಗಡೆ.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಯೆಶಾಯನ ಪ್ರವಾದನೆಯ ಗ್ರಂಥ 60ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ, ಉಷ್ಟ್ರ ಸಮೂಹವು ಮಿದ್ಯಾನಿನ ಮತ್ತು ಏಫದ ಪ್ರಾಯದ ಒಂಟೆಗಳು ನಿನ್ನಲ್ಲಿ ತುಂಬಿರುವವು. ಆ ಸ್ವಾರ್ಥವಾಹರೆಲ್ಲ ಕನಕವನ್ನು ಧೂಪವನ್ನು ತೆಗೆದುಕೊಂಡು ಶೆಬದಿಂದ ಬಂದು ಯೆಹೋವನ ಸ್ತುತ್ಯಕೃತ್ಯಗಳನ್ನು ಸಾರುವರು. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಜೋಯಿಸರು ಚಿನ್ನ, ಧೂಪ, ರಕ್ತ ಬೋಳಗಳನ್ನು ತೆಗೆದುಕೊಂಡು ಬಂದರು. ಆದರೆ ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಯೆಹೋವನನ್ನು ಆರಾಧಿಸಲು ಬಂದವರು ಚಿನ್ನ ಮತ್ತು ಧೂಪವನ್ನು ತಂದರು, ಆದರೆ ರಕ್ತಬೋಳವನ್ನು ತರಲಿಲ್ಲ. ಎರಡು ವಾಕ್ಯಗಳು ಎರಡು ಸಂದರ್ಭಗಳನ್ನು ಸೂಚಿಸುವಂಥದ್ದಾಗಿದೆ. ಮೊದಲನೆಯ ಸಂದರ್ಭ, ಕರ್ತನಾದ ಯೇಸು ಕ್ರಿಸ್ತನು ನಮ್ಮೆಲ್ಲರ ಪಾಪಗಳನ್ನು ತನ್ನ ಮೇಲೆ ಹೊತ್ತುಕೊಂಡು ಶಿಲುಬೆಯನ್ನೇರಿದ ಸಂದರ್ಭ. ಎರಡನೆಯ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪುನರುತ್ಥಾನನಾಗಿ ಈಗ ಪರಲೋಕದಲ್ಲಿ ಆಸನಾರೂಢನಾಗಿದ್ದಾನೆ ಮತ್ತು ಆತನು ರಾಜಾದಿರಾಜನಾಗಿ ಆಳುವುದಕ್ಕೆ ಬರುವ ಸಂದರ್ಭವನ್ನು ಸೂಚಿಸುತ್ತದೆ. ಈ ಕಾರಣದಿಂದ ರಕ್ತಬೋಳವನ್ನು ಎರಡನೇ ವಾಕ್ಯದಲ್ಲಿ ಕಾಣುವುದಿಲ್ಲ. ಆದ್ದರಿಂದ ಪ್ರಿಯರೇ, ನೀವು ಕೂಡ ಈ ರಾಜಾದಿರಾಜನನ್ನು ಎದುರುಗೊಳ್ಳಲು ಸಿದ್ಧರಾಗುವಂತೆ ಆತನಲ್ಲಿ ನಂಬಿಕೆ ಇಡಬೇಕೆಂಬುದೇ ನಮ್ಮ ಪ್ರಾರ್ಥನೆಯಾಗಿದೆ.